सबर करो, फुर्सत नहीं क्या? ಯಾರನ್ನ?
ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
तेरी माँ का ಪೌಂಕನಾಚಾರ್ಯ.
ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯವ್ವ, ನಾ ಯಾರು ರುದ್ರಾಚಾರ್ಯನೂ ಅಲ್ಲ. ನಾನು ನಿಮ್ಮ ಮನೆ ಕೆಲಸ ಮಾಡೋ ಆಳು. ನೀನು ನನ್ನ ತೊಡಸ್ಕೊಂಡು ಒಡತಿ.
ಯಾರು ಹೇಳಿದ್ದು ನೀವು ಆಳು ಅಂತ? ನೀವೇ ನನ್ನ ಒಡೆಯ, ನೀವೇ ನನ್ನ ರಾಜ. ನಿಧಾನವಾಗಿ ನೆನಪು ಮಾಡಿಕೊಳ್ಳಿ.
ರಿವೆಂಜ್.
500 ವರ್ಷಗಳ ಹಿಂದೆ ನೀವು ನಾನು ಸೇರಿದ್ದು, ಮಾತಾಡಿದ್ದು, ಹಾಡಿದ್ದು, ಕುಣಿದಿದ್ದು, ಒಬ್ರಿಗೋಸ್ಕರ ಒಬ್ರು ಪ್ರಾಣ ಕೊಡ್ತೀವಿ ಅಂದಿದ್ದು, ಇದ್ಯಾವುದು ನಿಮಗೆ ನೆನಪಿಲ್ಲವಾ ರಾಜ?
ಸೊದ್ದ ನಡಿ. ಮಧ್ಯಾಹ್ನ ಜಾತ್ರೆಗೆ ಏನು ಸಗಣಿ ತಿಂದಿನಂತ ಅದ ನೆನಪಿರಲ್ಲ ನನಗೆ. ಇನ್ನ ಇದು ಅಷ್ಟು ಮೆಮೊರಿ ಕಾರ್ಡ್ ಕೊಟ್ಟಿಲ್ಲ ಅವಿ ದೇವ್ರ ನನಗೆ.
ರಾಜ,
ಯಪ್ಪ, ಕಿಡ್ನಿ ಬಾಯಾಗ ಬಂದು ಹೋತ್ ನೋಡು ನಾವು.
ರಾಜ, ನೀ ಹೂ ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ, ಹುಚ್ಚಕ್ಕಿನಿ.
ಹಾ.
ರಾಜ, ನಿಮಗೊಂದು ಜಾಗದಾಗ ಮಚ್ಚೆ ಐತೋ ಇಲ್ಲ?
ಬಾಬು ಗೌಡ್ರು ಹೇಳಕತ್ತಿದ್ರು ಅವರು.
ಅದನ್ನು ನೋಡಿ ಅದು ನಿಮ್ಮ ಅದೃಷ್ಟದ ಮಚ್ಚೆ ಅಂತ ನಾನು ಹೇಳಿರ್ಲಿಲ್ಲ.
ಎಲ್ಲೋ ನೋಡ್ಯಾರ ಅವರು.
ಮಚ್ಚಿ ಯಾವ ಜಾಗದಾಗ ಐತಿ?
ಒಲೆಪ್ಪ, ನನ್ನ ನಾಚಿಕೆ ಬಂತು.
ಏ, ಎಷ್ಟ್ ಚಂದ ನಾಚ್ತೀಯ ಯವ್ವ. ನಮ್ಮ ಅಪ್ಪನ ಮುಂದೆ ಒಂದು ದಿನ ಹಿಂಗ್ ನಾಚಿ ಏನು? ಮುದುಕಿ ಆಗಿಲ್ಲ, ಬುದ್ಧಿ ಎಲ್ಲಿಟ್ಟಿದಿ? ಅವ ನಿನ್ನ ಗಂಡ ಅಲ್ಲ.
ನೀನ್ ಯಾವಕ್ಕೆ ಹೇಳಕ್ಕಿ? ಇವರೇ ನನ್ನ ಗಂಡ.
ಏ ಯಕ್ಕ, ಹಿಂಗ ಯಾಕೆ ಮಾತಾಡಕತ್ತೀವಿ? ಈಕೆ ನಿನ್ನ ಮಗಳು, ನಾನ ನಿನ್ನ ತಮ್ಮ.
ನಂದೆ ನನ್ನ.
ಏಯ್, ಏನ್ ಮಾಡಕತ್ತಿದೆ?
ಏ, ನಿಮ್ಮ ಅವನು ಹುಲ್ಲು ಕಟ್ ಮಾಡ್ತಾವ ಸಾತೀನಿ ತಡಿಲೇ.
ಅವೇನು ಹೊಲ್ ಕಟ್ ಮಾಡಕತ್ತನಲ್ಲ, ಅವನೇ ನಿಮ್ಮ ಮನೆ ಆಳ ಮಗ.
ಅವ್ವ, ಅಕ್ಕ, ತಂಗಿ, ಓಟ್ ಕೇಳಕ್ ಬಂದಿರಿ? ಆ ಮಕ್ಕಳ ಓಟು?
ಎಲೆಕ್ಷನ್ ನಿಂತ್ಲಿಕ್ಕಿ.
ನಾ ಯಾರಿಗೂ ಓಟ್ ಹಾಕಂಗಿಲ್ಲ. ನನಗೆ ಇವ್ರೊಬ್ರು ಒತ್ತಿದ್ರೆ ಸಾಕು ಓಟು.
ಏನು? I, ನಂದಿನ್ನ 18 ತುಂಬಿಲ್ಲ, ನಂದು ವೋಟಿಂಗ್ ಕಾರ್ಡ ಬಂದಿಲ್ಲ.
ರಾಜ,
ಆ ಕಿಡ್ನಿ ಬಾವು ಬರ್ತಾವ ಬಿಡುವೆ.
ನೀವು ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ, ಹುಚ್ಚಕ್ಕಿನಿ.
ಏ, ನಡು ರಾತ್ರಿಗೆ ಇದೊಳ್ಳೆ ದೇವ್ ಗಂಟು ಬಿತ್ತಲ್ಲ ನಾವು. ಏ, ನಾ ನಿಮ್ ಸಂಬಂಧ ಕೆಲಸಕ್ಕೆ ಸೇರಿದ್ರಿ, ಇದ್ಯಾವ್ದ್ರಿ ಇದು ಮುದೋಡಿ?
ಮುದೋಡಿ ಅನಬೇಡ ಹುಚ್ಚು ಕೋಡಿ. ನಾನೇ ನಿನ್ನ ಅಂಗಿಯ ಗುಂಡಿ, ನೀನೇ ನನ್ನ ಲಂಗದ ಲಾಡಿ. ಹೇಗಿದೆ ನಮ್ಮಿಬ್ಬರ ಜೋಡಿ?
ಹೊಯ್ಕೊಳ ಜೋಡಿ.
ಸರಿಯಾ, ನಿಮ್ಮವನು ಹೆಡ್ಲೈಟ್ ಇಲ್ಲ ಅದ್ ಗಾಡಿ. ನಿನಗೇನು ಬಂದಿತ್ತು ದಾಡಿ? ನನಗೆ ಯಾಕೆ ಗಂಟು ಬಿದ್ದೀಯ ನಿಮ್ಮವನು ಮುದೋಡಿ? ನಾನಲ್ಲಿ ನಿನ್ ಗಂಡ. ಅವ ನಿನ್ನ ಸುಂದರವಾದ ಫೋಟೋ ಎದಿ ಮ್ಯಾಗ ಹಾಕೊಂಡು ಅಡ್ಡಾಡ್ತಾನಲ್ಲ ಬಡ್ಡಿ ಬಸ್ಯ, ಅವ ತೆರಿ ಮಾಕ ಪೌಖನಾಚಾರ್ಯ.
ಅಲ್ಲ, ನೀವೇ ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯವ್ವ, ಮಮ್ಮಿ.
ನೀ ಯಾರ ಅಯ್ಯಮ್ಮಿ?
ನಾನ ನಿನ್ನ ಮಗಳು.
ನೀನು ನನ್ನ ಮಗಳ?
ನಂದು ಇವ್ರದು ಇನ್ನ ಪ್ರಥಮ ರಾತ್ರಿನೇ ಆಗಿಲ್ಲ.
ಹಕ್ಕ ಅವನು ತಂಡ್ಯಾಗ ಅದೊಂದು ಕರ್ಮ ಐತಿ ನಂದಿನ.
ಅಂದಾಗ ನೀ ಎಲ್ಲಿಂದ ಹುಟ್ಕೊಂಡೆ? ನಾನು ನಿನ್ನ ಹಡ್ದಿಲ್ಲ, ಹಡ್ದಿಲ್ಲ.
ಆಕೆ ನೀನು ಹೊಡೆದಿಲ್ಲ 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 ಇಟ್ಟಾಳ.
ಆಕೆ ಹಡ್ದರ ಹಡಿಲಿ, ಇಟ್ಟರ ಇಡ್ಲಿ, ಒಗದರ ಒಗಿಲಿ. ಲೇ, ಈ JCB ಟೋಚ್ ಹಚ್ಚಿ ಜಕ್ಕೊಲೇಪ್ಪ.
ಬೇ ಯಾಕೋ ಹಿಂಗ ಯಾಕೆ ಬೇ ಹುಚ್ಚಿಗಿಚ್ಚ ಹಿಡ್ದತ್ತ ನಿನಗ?
ಯಾರು ನಿಮ್ಮ ಅಕ್ಕ? ನಿನ್ನ ಮಕ ನಾಯಿ ನಕ್ಕ.
ಏನೇನ್ ಹಾಕಿಸ್ತಾಳ?
ಸಾಕ್ಷಾತ್ ನರಕ ದರ್ಶನ ಆತ್ ನೋಡ್ ನನಗೆ. ನಾ ಏನು ಮಾಡ್ಲಿ ಯವ್ವ?
ನಾನು ಹೇಳ್ದಂಗ್ ಮಾಡು ರಾಜ.
ನೀ ಹೇಳ್ದಂಗ ಮಾಡ್ತೀನಿ ನನ್ ಬಿಟ್ಟಿ.
ವಾ.
Deal done.
ನಾನು, ನೀನು, ನೀನು, ನಾನು.
ನೀನು, ನಾನು, ನಾನು. ಕಿತ್ತ ಹಚ್ಚಿರೋ, ಕಿತ್ತ ಹಚ್ಚಿರ ಅದನ್ನ.
ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಿನ್ನ ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ.
ಈ ತಾಳ ಪ್ರತಿಗಂಧಮ್ಮ ನೀ ಏಕೆ ನನ್ನ
ಹೂವಿಲ್ಲದೆ ಜೇನಿಲ್ಲ, ನೀನಿಲ್ಲದೆ ನಾನಿಲ್ಲ. ಬಾಬಾರ ಇಲ್ಲಿ ಯಾರಿಲ್ಲ, ಬಾಬಾರ ಇಲ್ಲಿ ಯಾರಿಲ್ಲ.
ಹಾ? ನಾನು ಬರೋದಿಲ್ಲ.
ರಾಜ, 500 ವರ್ಷದಿಂದ ನೀನು ನಾನು ಸೇರೇ ಇಲ್ಲ.
ಹಾ. ಚೊಲಸ್ಕೊಟ್ಟಿದ್ದು ಮಟ್ಟ ಹೋಗಿ ಮತ್ತೆ ಯೂಟರ್ನ್ ಹೊಡಿತಾಳೆ.
ಅದಕ್ಕೆ ನಾನು ಹೇಳಿದ ಜಾಗಕ್ಕೆ ಬಂದ್ಬಿಡ್ತೀಯ ರಾಜ?
ಎಲ್ಲಿ ಎಲ್ಲಿ?
ಅಲ್ಲಿ ಅಲ್ಲಿ ಹಾ, ಅಲ್ಲೇ ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಹಂದಿ ಕೊಡೋ ಜಾಗ.
ನೀನು ತರುವ ಮಲ್ಲಿಗೆಗಾಗಿ ಮುಡಿ ಕಾಯ್ತಾ ಇರು.
ಯಾಕ ಅದ ವಾಸನೆ ಎದ್ದಿರ್ತದ, ಮತ್ತೆ ಯಾಕೆ ಮಲ್ಲಿಗೆ?
ಅದು ಒಂದಿರ್ಲಿ.
ಎರಡು ಮಿಕ್ಸು ನೋಡ್ರಿ ಟೇಸ್ಟ್.
ರಾಜ, ನಾನು ಹೂವಾಗಿ ಅರಳುತ್ತೀನಿ, ನೀನು ದುಂಬಿಯಾಗಿ ಬಂದು ನನ್ನ ಜೇನು ಹೀರು ರಾಜ.
ಈರೇ ಜೇನ.
ಇಲ್ಲ ಇಲ್ಲ, ಆ ದೇವ್ರು ನಂದು ಹೀರೋ ಪೈಪ್ ಕೊಟ್ಟಿಲ್ಲ.
ನಾನ್ ಬಿಡಕ್ಕಿಲ್ಲ,
ನಿನ್ನ ಕಾಲಿಗೆ ಬೀಳ್ತೀನಿ, ಬಿಟ್ಟು ಬಿಡು.
ನನ್ನ ಪ್ರಾಣ ಬಿಡ್ತೀನಿ ಕರೆ, ಇನ್ನು ನಿನ್ನ ಮಾತ್ರ ನಾ ಬಿಡಂಗಿಲ್ಲ. ಹಿಂದ ಬಿದ್ದಿದ್ದಕ್ಕ ಕೇಳ್ತೀನಿ ಸಾರಿ, ಒಟ್ಟ ಬೇಜಾರು ಮಾಡ್ಕೋಬೇಡಿ. ನೀವೇ ನನ್ನ ಗಂಡ, ನಾ ನಿಮ್ಮ ಹೆಂಡತಿ. ಒಂದ ಹೇಳ್ತೀನಿ, I love you ರೀ, I love you ರೀ, I love you. ನೀವಂದ್ರೆ ನನಗೆ ತುಂಬಾ ಇಷ್ಟ ಕಣ್ರಿ.
I hate you ರೀ, I hate you ರೀ. ಈಕಿ ಕೈಯ ಬಿಟ್ಟ ನಾನು ಸಾಯ್ತೀನಿ.
ರಾಜ,
ಅವು ಕಿಡ್ನಿ ಮೇಲೆ ಸ್ವಲ್ಪ ಕರುಣೆ ತೋರಿಸಯ್ಯವ್ವ.
ನೀ ಹೂ ಅಂದ್ರ ನಂಗೆ ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ, ಹುಚ್ಚಕ್ಕಿನಿ.
ಒಂದೇ ಜೀವ ಒಂದೇ ಭಾವ ನಾವೆಂದಿಗೂ, ಒಂದೇ ಜೀವ ಒಂದೇ ಭಾವ ನಾವೆಂದಿಗೂ.